ಮೀಟರ್ ಬಡ್ಡಿ ದಂಧೆಕೋರರಿಗೆ ಖಾಕಿ ಶಾಕ್ ಕೊಟ್ಟಿದೆ. ಗದಗದ ದಂಧೆಕೋರರ ಮನೆ ಮೇಲೆ ಪೊಲೀಸ್ ರೇಡ್ ಮಾಡಿದೆ. ಮೀಟರ್ ಬಡ್ಡಿ ದಂಧೆಕೋರರಿಗೆ ಶಾಕ್ ಕೊಟ್ಟಿದೆ ಖಾಕಿ. ದಂಧೆಕೋರರ ಮನೆ ಮೇಲೆ ಪೊಲೀಸ್ ರೇಡ್. ಬಡ್ಡಿ ದಂಧೆಕೋರರ ಮನೆಗಳಲ್ಲಿ ಕಂತೆ ಕಂತೆ ಹಣ ಸಿಕ್ಕಿದೆ. ಸಂಗಮೇಶ ದೊಡ್ಡಣ್ಣವರ್ ಮನೆಯಲ್ಲಿ 2,65,700 ರೂಪಾಯಿ ಸಿಕ್ಕಿದೆ. ಅದನ್ನ ಸೀಸ್ ಮಾಡಿದ್ದಾರೆ. ರವಿ ಕೌಜಗೆ ಮನೆಯಲ್ಲಿ ಚೆಕ್, ಹಣ ಎಣಿಸುವ ಮಷಿನ್ ಪತ್ತೆಯಾಗಿದೆ. ಅವಳಿ ನಗರದ 12 ಕಡೆಗಳಲ್ಲಿ ಗದಗ ಪೊಲೀಸರು ದಾಳಿ ಮಾಡಿದ್ದ. ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದವರ ಮನೆ ಮೇಲೆ ಇವತ್ತು ಪೊಲೀಸರು ದಾಳಿ ಮಾಡಿದ್ರು. ಹಣ, ಚೆಕ್, ದಾಖಲೆಯನ್ನ ವಶಕ್ಕೆ ಪಡೆದು ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಹಣ ಕೊಟ್ಟು ಜೀವ ಹಿಂಡ್ತಾ ಇದ್ದವರಿಗೆ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ.
ಫೈನಾನ್ಸ್ ಕಂಪನಿಗಳ ಕಿರುಕುಳ ಮಿತಿ ಮೀರ್ತಾ ಇದೆ. ಅದರ ಜೊತೆಗೆ ಖಾಸಗಿ ಲೇವಾದೇವಿಗಾರರು ಕೂಡ ಜನರನ್ನ ಪೀಡಿಸ್ತಾ ಇದ್ದಾರೆ. ಇದೇ ರೀತಿ ಗದಗ್ನಲ್ಲೂ ಕೂಡ ಸಾಕಷ್ಟು ಪ್ರಕರಣಗಳು ಬೆಳಕು ಬಂದಿದ್ದು, ಹೀಗಾಗಿ gadag ಪೊಲೀಸರು ಕೂಡ ಕಾರ್ಯಾಚರಣೆ ನಡೆಸಿ 12 ಜನರನ್ನ ವಶಕ್ಕೆ ಪಡೆದಿದ್ದಾರೆ. ಈ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಸ್ವತಃ BS ನೇಮಗೌಡರು SP ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ.
gadag Betageri ಅವಳಿ ನಗರದಲ್ಲಿ ಕೆಲವು ವ್ಯಕ್ತಿಗಳು ಈ ಸಾರ್ವಜನಿಕರಿಗೆ ಸಾಲ ನೀಡುವ ನೆಪದಲ್ಲಿ ಅವ್ರಿಗೆ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಮತ್ತು ಎಕ್ಸ್ಟಾರ್ಷನ್ ಮಾಡ್ತಾ ಇದ್ದಾರೆ ಅಂಥೇಳಿ ಅದು ವಿವಿಧ ದೂರುಗಳು ಕೇಳಿಬಂದಿದ್ದು. ಈ ಹಿನ್ನೆಲೆಯಲ್ಲಿ ನಾವು ಈ ದಿವಸ ಸುಮಾರು 12 ಸ್ಥಳಗಳಲ್ಲಿ ಈ ಬಗ್ಗೆ ಕಾನೂನು ಪ್ರಕಾರ ಶೋಧನೆ ಮಾಡಿ ಇನ್ನೂ ಕೂಡ ನಾವು ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾಯಿದ್ದೀವಿ. ಕೆಲವು ವ್ಯಕ್ತಿಗಳ ಹತ್ರ ಅನ್ಅಕೌಂಟೆಡ್ ಮನಿ ಮತ್ತು ಖಾಲಿ ಬಾಂಡ್ಗಳು, ಖಾಲಿ ಚೆಕ್ಗಳು, ಕೆಲವು ರಿಜಿಸ್ಟರ್ಗಳೆಲ್ಲ ಸಿಕ್ಕಿದೆ. ಸೊ ಅವುಗಳನ್ನು ವಶಪಡಿಸಿಕೊಂಡು ಮುಂದಿನ ಕಾನೂನು ಪ್ರಕ್ರಿಯೆಯನ್ನು ಕೈಗೊಳ್ತಾ ಇದ್ದೀವಿ. ಅದೇ ರೀತಿ ಕೆಲವು ವ್ಯಕ್ತಿಗಳು ಇಂಡೈರೆಕ್ಟ್ಲಿ ಇದಕ್ಕೆ ಸಪೋರ್ಟ್ ಮಾಡುವಂಥ ಕೆಲವು ವ್ಯಕ್ತಿಗಳು, ಅಂದರೆ ಈ ದೌರ್ಜನ್ಯ ಎಸಗಲಿಕ್ಕೆ ಮತ್ತೊಂದಕ್ಕೆ ಅವರು ಸಹಾಯ ಸಹಕಾರ ಮಾಡ್ತಾ ಇರೋರು ಕೆಲವು ವ್ಯಕ್ತಿಗಳು ಏನು ಕಂಡು ಬಂದಿದ್ದಾರೆ. ಅವ್ರ ಮೇಲೆ ನಾವು ಸೆಕ್ಯೂರಿಟಿ ಪ್ರೊಸೀಡಿಂಗ್ಸನ್ನು ಕೂಡ ಮಾಡ್ತಾಯಿದ್ವಿ BNSS ಪ್ರಕಾರ. ಯಾರು ಆ್ಯಕ್ಚುಲಿ ಅಫೆನ್ಸ್ ಮಾಡ್ತಾಯಿದ್ದಾರೆ ಅವ್ರ ಮೇಲೆ BNS ಪ್ರಕಾರ ಕ್ರಮ ಜರುಗಿಸ್ತಾ ಇದ್ದೀವಿ. ಮತ್ತು ಯಾರು ಇದಕ್ಕೆ ಸಪೋರ್ಟಿವ್ ಆಗಿ ಈ ಥರದ ಆ್ಯಕ್ಟಿವಿಟಿಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅವ್ರ ಮೇಲೆ BNSS ಪ್ರಕಾರ ನಾವು ಸೆಕ್ಯೂರಿಟಿ ಪ್ರೊಸೀಡಿಂಗ್ಸ್ ಕೂಡ ಮಾಡ್ತಾಯಿದ್ದೀವಿ.
ಸರ್, ಇವರೆಲ್ಲ ರಿಜಿಸ್ಟರ್ಡ್ ಏನಾದರೂ ಇದ್ರ ಅಥವಾ ಅನ್ರಿಜಿಸ್ಟರ್ಡ್ ಏನೋ ಇವರು?
ಕೆಲವರು ರಿಜಿಸ್ಟರ್ಡ್ ಇದ್ದಾರೆ, ಕೆಲವರು ಅನ್ರಿಜಿಸ್ಟರ್ಡ್ ಇದ್ದಾರೆ, ಕೆಲವ್ರದ್ದು ರಿಜಿಸ್ಟ್ರೇಷನ್ ಪೀರಿಯಡ್ ಮುಗಿದು ಕೂಡ ಹೋಗಿದೆ. ಸೊ ಅದನ್ನೆಲ್ಲ ಈಗ ವಿವರವಾಗಿ ತನಿಖೆ ಸಮಯದಲ್ಲಿ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ನವ್ರಿಗೂ ಕೂಡ ನಾವು ಬರಲಿಕ್ಕೆ ಹೇಳಿದ್ವಿ. ಅವ್ರದ್ದು ಸಹಾಯ ಸಹಕಾರ ತೆಗೆದುಕೊಂಡು ತನಿಖೆ ಸಮಯದಲ್ಲಿ ಇವ್ರದ್ದು ಎಲ್ಲಿವರೆಗೆ ಲೈಸೆನ್ಸ್ ಇತ್ತು ಮತ್ತು ಲೈಸೆನ್ಸ್ ಕಂಡೀಷನನ್ನು ಏನೇನು ವೈಲೇಷನ್ ಮಾಡಿದ್ದಾರೆ, ರಿಜಿಸ್ಟ್ರೇಷನ್ ಮಾಡಿದ ಮೇಲೆ ಅವರೊಂದು ಪ್ರೊಸೀಜರ್ ಫಾಲೋ ಮಾಡಬೇಕು ಈ ಲೋನ್ ಏನೋ ಲೆಂಡಿಂಗ್ ಮಾಡಲಿಕ್ಕೆ ಮತ್ತು ಅದನ್ನು ವಾಪಸ್ ವಸೂಲಿ ಮಾಡಲಿಕ್ಕೆ. ಆ ಪ್ರೊಸೀಜರನ್ನು ಮೀರಿ ಏನೇನು ಮಾಡ್ತಾ ಇದ್ದಾರೆ ಅದೆಲ್ಲ ಅವ್ರ ಕಡೆಯಿಂದ ವಿವರವಾಗಿ ಮಾಹಿತಿಯನ್ನು ತೆಗೆದುಕೊಂಡು ಅದರ ಅನ್ವಯ ತನಿಖೆಯನ್ನು ಮುಂದುವರಿಸ್ತೀವಿ.
ಗದಗಿನ ಕ್ಯಾಮರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.